ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೀತಾ ಬಸವರಾಜು. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಎವರ್ಗ್ರೀನ್ ಚಾನಲ್ 19ನ್ನು ವೀಕ್ಷಿಸ್ತಿದ್ದೀರೋ ಅವರು ಈ ಕೂಡಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಬನ್ನಿ ಈ ದಿನದ ಒಂದು ಅದ್ಭುತವಾದ ವಿಷಯದ ಬಗ್ಗೆ ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು ಅಂತ ಕಾಯ್ತಿದ್ದೇನೆ. ಪಿರಮಿಡ್. ಇತ್ತೀಚಿನ ದಿನಗಳಲ್ಲಿ ಪಿರಮಿಡ್ ಅನ್ನೋದು ಬಹಳ ಪ್ರಸಿದ್ಧಿ ಪಡೀತಿದೆ. ಯಾಕೆ ಈ ಪಿರಮಿಡ್ಗಳು ಇಷ್ಟೊಂದು ಪ್ರಸಿದ್ಧಿ ಪಡೆದಿದೆ? ಆ ಪಿರಮಿಡ್ಗಳಲ್ಲಿ ನಿಜವಾಗ್ಲೂ ಅಂತಹ ಅದ್ಭುತವಾದ ಶಕ್ತಿ ಅಡಗಿದ್ಯಾ? ಇದನ್ನು ಯಾಕೆ ಧ್ಯಾನಗಳಿಗೆ ಹಾಗೆ ಇತರೆ ಶಕ್ತಿಗಳಿಗಾಗಿ ಬಳಸ್ತಾ ಇದ್ದೇವೆ? ನೋಡೋಣ ಬನ್ನಿ. ಪಿರಮಿಡ್ ಅನ್ನೋದು ಖಂಡಿತವಾಗ್ಲೂ ಒಂದು ಅದ್ಭುತವಾದ ಶಕ್ತಿ. ಈ ಶತಮಾನದಲ್ಲಿ ಊಹೆಗೂ ನಿಲುಕದೇ ಇರತಕ್ಕಂತಹ ಒಂದು ಅದ್ಭುತವಾದ ಸತ್ಯ ಅಂತ ಹೇಳ್ಬೋದು. ಈ ಶಕ್ತಿಯನ್ನ ಧ್ಯಾನ ಮಾಡುವವರೇ ಅನುಭವಪೂರ್ವಕವಾಗಿ ತಿಳಿದುಕೊಳ್ಬೇಕು. ಅನುಭವವೇ ನಿಜವಾದ ಜ್ಞಾನ ಅಲ್ವಾ? ಹಾಗಾದ್ರೆ ನಾವು ಬೇರೆ ಸ್ಥಳಗಳಲ್ಲಿ ಕುಳಿತು ಧ್ಯಾನ ಮಾಡೋದಕ್ಕೂ ಪಿರಮಿಡ್ ಕೆಳಗಡೆ ಕುಳಿತುಕೊಂಡು ಧ್ಯಾನ ಮಾಡೋದಕ್ಕೂ ವ್ಯತ್ಯಾಸ ಇದೆಯಾ? ಖಂಡಿತ ವ್ಯತ್ಯಾಸ ಇದೆ. ಯಾಕೆ ಅಂತಂದ್ರೆ ಈ ಪಿರಮಿಡ್ಗಳಲ್ಲಿ ಒಂದು ಶಕ್ತಿ ತರಂಗ ಅಧಿಕವಾಗಿ ಹರಿತಾ ಇರುತ್ತೆ. ನಾವೆಲ್ಲರೂ ಕೇಳ್ಪಟ್ಟಿದ್ದೇವೆ, ಪ್ರಕೃತಿಯಲ್ಲಿ ಸಹಜವಾಗಿ ವಿಶ್ವಮಯ ಪ್ರಾಣಶಕ್ತಿ ಅಂದರೆ ಕಾಸ್ಮಿಕ್ ಎನರ್ಜಿ ಅನ್ನೋದು ಯಥೇಚ್ಛವಾಗಿ ಇದೆ. ಆ ಯಥೇಚ್ಛವಾಗಿ ಹರಿತಾ ಇರ್ತಕ್ಕಂಥ ಕಾಸ್ಮಿಕ್ ಎನರ್ಜಿಯನ್ನ ಈ ಪಿರಮಿಡ್ಗಳು ಬೇಗ ತನ್ನೆಡೆಗೆ ಅಟ್ರಾಕ್ಟ್ ಮಾಡ್ಕೊಳ್ತವೆ. ಅದಕ್ಕೋಸ್ಕರ ಆ ಪಿರಮಿಡ್ ಕೆಳಗಡೆ ಕುಳಿತು ನಾವು ಧ್ಯಾನ ಮಾಡಿದಾಗ ಆ ಅಧಿಕವಾಗಿ ಪಿರಮಿಡ್ ಸ್ವೀಕರಿಸಿರ್ತಕ್ಕಂಥ ಶಕ್ತಿ ನಮ್ಮ ಶರೀರಕ್ಕೆ ಹೋಗುತ್ತೆ. ನಮ್ಮ ಶರೀರ ಕೂಡ 7 ಚಕ್ರಗಳಿಂದ ಆಗಿದೆ ಅಂತ ನಮ್ಮೆಲ್ಲರಿಗೂ ತಿಳಿದಿದೆ ಅಲ್ವಾ? ಆ 7 ಚಕ್ರಗಳಲ್ಲೂ ಸಹ ಈ ಶಕ್ತಿ ಅನ್ನೋದು ಪಸರಿಸುತ್ತೆ. ಹಾಗೆ ನಮ್ಮ ಇಡೀ ದೇಹವನ್ನ ಈ ಶಕ್ತಿ ಹರಡುತ್ತೆ. ಯಾವಾಗ ಈ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಕಾಸ್ಮಿಕ್ ಎನರ್ಜಿ ನಮ್ಮ ಶರೀರಕ್ಕೆ ಹೋಗುತ್ತೆ, ಆಗ ನಾವು ಎಷ್ಟೋ ರೋಗಗಳು, ಎಷ್ಟೋ ಕಾಯಿಲೆಗಳಿಂದ ಮುಕ್ತ ಆಗ್ಬೋದು. ನಾವು ಎಲ್ಲ ಕಾಯಿಲೆಗಳಿಗೂ ವೈದ್ಯರು ಬೇಕು, ಅದರಿಂದ ಮಾತ್ರ ಕಾಯಿಲೆ ವಾಸಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೇವೆ. ವೈದ್ಯಕೀಯ ಶಕ್ತಿನೂ ಇದೆ, ಆದರೆ ಅದಕ್ಕೂ ಮಿಗಿಲಾದಂತಹ ಈ ಬ್ರಹ್ಮಾಂಡ ನಮಗೆಲ್ರಿಗೂ ಕೊಟ್ಟಿರ್ತಕ್ಕಂತಹ ಒಂದು ಅದ್ಭುತವಾದ ಶಕ್ತಿ ಧ್ಯಾನ ಶಕ್ತಿ. ಹಾಗೆ ಅದನ್ನು ಪಿರಮಿಡ್ ಕೆಳಗಡೆ ಕುಳಿತುಕೊಂಡು ಮಾಡಿದಾಗ ದುಪ್ಪಟ್ಟು ಹೆಚ್ಚಾಗುತ್ತೆ, ಅಂದರೆ ಎರಡರಷ್ಟು ಹೆಚ್ಚಾಗುತ್ತೆ. ಹಾಗಿದ್ರೆ ಯಾಕೆ ಈ ಪಿರಮಿಡ್ಗಳಲ್ಲಿ ಇಷ್ಟೊಂದು ಶಕ್ತಿ ಕೇಂದ್ರೀಕೃತ ಆಗುತ್ತೆ ಗೊತ್ತಿದೆಯಾ ನಿಮಗೆ?
ಇದಕ್ಕೆ ಹೇಳ್ತೇವೆ ಗೋಲ್ಡನ್ ರೇಷಿಯೋ ಅಂತ. ಅಂದರೆ ಸ್ವರ್ಣ ಅನುಪಾತ, ಚಿನ್ನದ ಅನುಪಾತ ಅಂತ ಹೇಳ್ತೇವೆ. ಈ ಚಿನ್ನದ ಅನುಪಾತ ಅಂತಕ್ಕಂಥದ್ದು ಬರೀ ನಮ್ಮ ಪಿರಮಿಡ್ಗಳಲ್ಲಿ ಮಾತ್ರ ಅಲ್ಲ, ನಮ್ಮ ಒಂದು ದೇಹದ ರಚನೆಯಿಂದ ಹಿಡಿದು ಬ್ರಹ್ಮಾಂಡದಲ್ಲಿ ಅಡಗಿರ್ತಕ್ಕಂಥ ಎಷ್ಟೋ ವಸ್ತುಗಳಲ್ಲಿ ಈ ಗೋಲ್ಡನ್ ರೇಷಿಯೋ ಅನ್ನೋದನ್ನು ನಾವು ಕಾಣ್ಬೋದು. ಇದೊಂದು ಅಖಂಡ, ಅದ್ಭುತ, ಅಮೋಘ, ಅದ್ವಿತೀಯವಾದಂತಹ ಒಂದು ಶಕ್ತಿಯಾಗಿದೆ. ಈ ಪ್ರಕೃತಿ ಎಷ್ಟೋ ರಹಸ್ಯಗಳನ್ನು ತನ್ನಲ್ಲಿ ಮರೆಮಾಚಿದೆ. ಅದರಲ್ಲಿ ಈ ರಹಸ್ಯ ಕೂಡ ಒಂದು. ಹಾಗಿದ್ರೆ ಗೋಲ್ಡನ್ ರೇಷಿಯೋದ ಸಂಖ್ಯೆ ಎಷ್ಟು? ಇದರ ಸಂಖ್ಯೆ 1.618 ಅಂತ. ಇದರ ಬಗ್ಗೆ ಮೊದಲಿಗೆ ನಮ್ಮೆಲ್ಲರಿಗೂ ಪರಿಚಯ ಮಾಡಿಕೊಟ್ಟಂಥವ್ರು ಇಟಲಿಯ ಲಿಯೋನಾರ್ಡೋ ಫಿಬೊನಾಸಿ ಅನ್ನೋರು. ಇವರು ಒಬ್ಬ ಗಣಿತ ತಜ್ಞರು. ವಿಶೇಷವಾದ ಒಂದು ಸಂಖ್ಯಾಜ್ಞಾನವನ್ನು ಕಂಡಿಡಿದು ನಮ್ಮ ಬ್ರಹ್ಮಾಂಡದಲ್ಲಿ ಇಷ್ಟೆಲ್ಲ ರಹಸ್ಯಗಳು ಅಡಗಿವೆ ಅಂತ ನಮಗೆ ತಿಳಿಸ್ಕೊಟ್ಟರು. ಆದರೆ ಇದಕ್ಕೂ ಮುಂಚೆ ನಮ್ಮ ಭಾರತೀಯರು ಇದರ ಬಗ್ಗೆ ತಿಳಿಸ್ಕೊಟ್ಟಿದ್ರು. ಪಿಂಗಳನ ಬೈನರಿ ಆಗಿರ್ಬೋದು, ಆಚಾರ್ಯ ಹೇಮಿಚಂದ್ರ ಆಗಿರ್ಬೋದು, ಇವೆಲ್ಲವೂ ಎಷ್ಟೋ ವಿಷಯಗಳ ಬಗ್ಗೆ ನಮಗೆ ಅವರು ಹಿಂದಿನ ಕಾಲದಲ್ಲೇ ತಿಳಿಸ್ಕೊಟ್ಟಿದ್ರು. ಆದರೆ ನಾವ್ಯಾರೂ ಅದನ್ನು ಹುಡುಕುವಂಥ ಪ್ರಯತ್ನ ಮಾಡಲಿಲ್ಲ. ಬೇಕಿದ್ರೆ ಗಮನಿಸಿ, ನಮ್ಮ ಬ್ರಹ್ಮಾಂಡ ಆಗಿರ್ಬೋದು, ಒಂದು ಸೂರ್ಯಕಾಂತಿಯ ಹೂವಿನ ಬೀಜ ಆಗಿರ್ಬೋದು, ಬಸವನ ಹುಳುವಿನ ರಚನೆ ಆಗಿರ್ಬೋದು, ಮಾನವನ ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಅಂಶ, ಮತ್ತು ಮರಗಳಲ್ಲಿ, ಎಷ್ಟೋ ಎಲೆಗಳಲ್ಲಿ, ಹೂವುಗಳಲ್ಲಿ, ಅಷ್ಟೇ ಯಾಕೆ ತಾಯಿಯ ಗರ್ಭದಲ್ಲಿನ ಭ್ರೂಣದಲ್ಲೂ ಸಹ ಈ ಗೋಲ್ಡನ್ ರೇಷಿಯೋ ಅನ್ನೋದು ಇರುತ್ತೆ. ನಮ್ಮ ಚಕ್ರಗಳಲ್ಲಿಯೂ ಸಹ, ಅಂದರೆ ಮಾನವನ ಶರೀರ 7 ಚಕ್ರಗಳಿಂದ ಆಗಿದೆ ಅಲ್ಲ, ಅದರಲ್ಲೂ ಸಹ ಈ ಗೋಲ್ಡನ್ ರೇಷಿಯೋ ಅನ್ನೋದು ಇದೆ. ಹಾಗಾಗಿಯೇ ಈ ಪಿರಮಿಡ್ನ ರಚನೆ ಕೂಡ ಈ ಗೋಲ್ಡನ್ ರೇಷಿಯೋದ ಆಧಾರದ ಮೇಲೆ ಮಾಡಿದರೆ. ಮುಖ್ಯವಾಗಿ ಈಜಿಪ್ಟ್ನ ಗಿಜಾ ಪಿರಮಿಡ್ ನಮಗೆ ಮೊದಲಿಗೆ ನೆನಪು ಬರುತ್ತೆ. ಅದನ್ನು ಎಷ್ಟೋ ವಿಜ್ಞಾನಿಗಳು ಪತ್ತೆ ಹಚ್ಚಿದಾಗ ಅದು ರಚನೆ ಆಗಿರ್ತಕ್ಕಂಥದ್ದು, ಅದರ ಬೇಸ್ ಅಂದರೆ ಆಧಾರ 230.36 ಮೀಟರ್ಗಳು, ಹಾಗೆ ಅದರ ಎತ್ತರ 146.515 ಮೀಟರ್ಗಳು.
ಇದನ್ನು ನಾವು ಪೈ ಲೆಕ್ಕಾಚಾರದಲ್ಲಿ ಲೆಕ್ಕ ಹಾಕಿದಾಗ ಕೊನೆಗೆ ಬರ್ತಕ್ಕಂಥ ಒಂದು ರೇಷಿಯೋ ಗೋಲ್ಡನ್ ರೇಷಿಯೋ ಆಗಿದೆ. ಅದೇ ಆಗಲೇ ಹೇಳ್ದಾಗೆ 1.618. ಯಾವ ವಸ್ತುಗಳು ಈ ಗೋಲ್ಡನ್ ರೇಷಿಯೋದಲ್ಲಿ ಇರುತ್ತೋ ಅವೆಲ್ಲವೂ ಸಹ ಅಧಿಕವಾದ ಶಕ್ತಿಯನ್ನು ತನ್ನೆಡೆಗೆ ಅಟ್ರ್ಯಾಕ್ಟ್ ಮಾಡುತ್ತೆ. ಅದಕ್ಕೆ ಹೇಳ್ತೇವೆ, ಯಾರ ಮನೆಯಲ್ಲಿ ಪಿರಮಿಡ್ ಇರುತ್ತೆ ಅಥವಾ ಎಲ್ಲಿ ಪಿರಮಿಡ್ ಇರುತ್ತೆ ಅಲ್ಲಿ ಶಕ್ತಿ ತರಂಗಗಳು ಹೆಚ್ಚಾಗಿ ಹರಿಯೋಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಇದರಿಂದ ಎಷ್ಟೋ ವಿಜ್ಞಾನಗಳು, ವೈಜ್ಞಾನಿಕ ಸಂಶೋಧನೆಗಳು ಸಹ ನಡೆದಿದೆ. ನಾವು ನಾರ್ಮಲ್ ಆಗಿ ಒಂದು ಗ್ಲಾಸಲ್ಲಿ ನೀರನ್ನು ಇಟ್ಟಾಗ ಮತ್ತು ಪಿರಮಿಡ್ ಕೆಳಗಡೆ ಒಂದು ಗ್ಲಾಸಲ್ಲಿ ನೀರನ್ನು ಇಟ್ಟಾಗ ಅದರ ರುಚಿಯಲ್ಲಿ ವ್ಯತ್ಯಾಸ ಗೊತ್ತಾಗುತ್ತೆ. ಹಾಗೆ ಹಣ್ಣುಗಳು, ಎಷ್ಟೋ ಆಹಾರ ಪದಾರ್ಥಗಳನ್ನು ನಾವು ಪಿರಮಿಡ್ ಕೆಳಗಡೆ ಶೇಖರಿಸಿ ಇಟ್ಟಾಗ ಬಹಳ ದಿನ ಅದು ಕೆಡೋದಿಲ್ಲ. ಅದೇ ಹೊರಗಡೆ ಇಟ್ಟಾಗ ಒಂದೆರಡು ಮೂರು ದಿನಗಳಲ್ಲಿ ಅದು ಕೆಡುತ್ತೆ. ಎಷ್ಟೋ ಶೆಲ್ಗಳಾಗಿರ್ಬೋದು, ರೇಸರ್ ಬ್ಲೇಡ್ಗಳಾಗಿರ್ಬೋದು, ಇವೆಲ್ಲವನ್ನ ಪಿರಮಿಡ್ ಕೆಳಗಡೆ ಇಟ್ಟು ಪ್ರಯೋಗ ಮಾಡಿದ್ದಾರೆ. ಅದನ್ನು ಮತ್ತೆ ಬಳಸುವಂತಹ ಶಕ್ತಿ ಅದಕ್ಕೆ ಮರಳಿ ವಾಪಸ್ ಬಂದಿದೆ. ನೋಡಿ, ಎಷ್ಟು ಅದ್ಭುತವಾದ ಶಕ್ತಿ ಪಿರಮಿಡ್ಗೆ ಇದೆ ಅಲ್ವಾ? ಮತ್ತಷ್ಟು ಪಿರಮಿಡ್ ಶಕ್ತಿ ಬಗ್ಗೆ ಹಾಗೆ ಈ ಗೋಲ್ಡನ್ ರೇಷಿಯೋ ಬಗ್ಗೆ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೇನೆ ನಂತರದ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. Thank you, ಧನ್ಯವಾದಗಳು.